ಯಡಿಯೂರಪ್ಪ ಅವರಲ್ಲ, ಶ್ರೀರಾಮುಲು ಅವರು ಮುಖ್ಯಮಂತ್ರಿ ಆಗಿರೋರು. ವಿಜಯೇಂದ್ರ ಅವರು ಸುಖದ ಸುಪ್ಪತ್ತಿಯಲ್ಲಿ ಹುಟ್ಟಿ ಯಾವ್ದೋ ಇನ್ಫ್ಲೂಯೆನ್ಸ್ ಅಲ್ಲಿ ಬಂದಂತವ್ರಿಗೆ ರಾಜಕಾರಣದ ಬೆಲೆ ಏನ್ ಗೊತ್ತು? Karnataka ದಲ್ಲಿ ಶ್ರೀರಾಮುಲು ಒಂದೇ ಒಂದು ಬ್ರಾಂಡು.
ಶಾಸಕ ಗಾಲಿ ಜನಾರ್ಧನ ರೆಡ್ಡಿ ಮತ್ತು ಮಾಜಿ ಸಚಿವ ಬಿ.ಶ್ರೀರಾಮುಲು ಮಧ್ಯದ ಜಗಳ ಮತ್ತೊಂದು ಹಂತಕ್ಕೆ ಹೋಗುವ ಸೂಚನೆಗಳು ಲಭಿಸಿವೆ. ಈ ಬಗ್ಗೆ BJP ನಾಯಕರು ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಸ್ನೇಹಿತರ ಬದ್ಧ ವೈರಿಗಳಂತಾಗಿದ್ದಾರೆ. ಈ ಮಧ್ಯೆ ಶ್ರೀರಾಮುಲು ಅವರನ್ನ ಕೇಂದ್ರದ ಮಂತ್ರಿ ಮಾಡದಿದ್ರೆ BJP ಬಹಿಷ್ಕರಿಸೋದಾಗಿ ಎಚ್ಚರಿಕೆಗಳು ಕೇಳಿಬಂದಿವೆ. ಹೌದು, ವಾಲ್ಮೀಕಿ ಸಮುದಾಯದ ನಾಯಕರಾದ ಶ್ರೀರಾಮುಲು ಅವರಿಗೆ BJP ಯು ರಾಜ್ಯಸಭಾ ಸದಸ್ಯತ್ವವನ್ನು ನೀಡಿ ಕೇಂದ್ರ ಮಂತ್ರಿ ಮಾಡದೆ ಹೋದರೆ ವಾಲ್ಮೀಕಿ ಸಮುದಾಯ BJP ಯನ್ನ ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಬೈಕಾಟ್ ಮಾಡಬೇಕಾಗ್ತದೆ. ಹೀಗಂತ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ Chaluvali Rajanna ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಭಾನುವಾರ ಅಂದ್ರೆ ನಿನ್ನೆ ವಾಲ್ಮೀಕಿ ಸ್ವಾಭಿಮಾನಿ ಸಂಘ, ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ, ಶ್ರೀರಾಮುಲು ಅಭಿಮಾನಿ ಬಳಗ ಸೇರಿದಂತೆ ಹಲವು ಸಂಘಟನೆಗಳ ಸಹಯೋಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷ ರಾಜಣ್ಣ ಅವರು ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿದರು. BJP ಪಕ್ಷವು ಒಂದು ವಾರದ ಒಳಗೆ ಜನಾರ್ದನ ರೆಡ್ಡಿಯನ್ನ ಪಕ್ಷದಿಂದ ಉಚ್ಚಾಟನೆ ಮಾಡದೆ ಹೋದರೆ ಉಗ್ರ ಹೋರಾಟದ ಬಿಸಿಯನ್ನು ಮುಟ್ಟಿಸ್ತೇವೆ ಅಂತ ಹೇಳಿ BJP ಯು ಶ್ರೀರಾಮುಲು ಅವರಿಗೆ ಮಾಡಿದ ಅನ್ಯಾಯಕ್ಕೆ ಪರಿಹಾರವಾಗಿ ಅವರನ್ನ ಕೇಂದ್ರದ ಮಂತ್ರಿ ಮಾಡಲಿ. BJP ಯ ಇತಿಹಾಸದಲ್ಲೇ ವಾಲ್ಮೀಕಿ ಸಮುದಾಯದ ನಾಯಕರೊಬ್ಬರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದ ಉದಾಹರಣೆ ಇಲ್ಲ. ಈಗಲಾದ್ರೂ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಅಸಲಿಗೆ ಸಂಡೂರು ಉಪಚುನಾವಣೆ ಸೋಲಿನ ಹೊಣೆಯನ್ನ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ Janardhan Reddy ಹೊರಬೇಕಾಗಿತ್ತು. ತಮ್ಮ ತಪ್ಪನ್ನ ಮರೆಮಾಚಲಿಕ್ಕೆ ಶ್ರೀರಾಮುಲು ಅವರ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನ ಮಾಡಿದ್ದಾರೆ. ಒಂದು ವೇಳೆ ರಾಮುಲು ಸಂಡೂರಿನಲ್ಲಿ ಪ್ರಚಾರ ಮಾಡದೆ ಹೋಗಿದ್ರೆ BJP ಬರೀ ಸೋಲಲ್ಲ, ಹೀನಾಯ ಸೋಲನ್ನ ಅನುಭವಿಸಬೇಕಾಗಿತ್ತು. ಇಡೀ ದೇಶದಲ್ಲಿ 15 ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ವಾಲ್ಮೀಕಿ ಸಮುದಾಯವನ್ನೇ BJP ಕಡೆಗಣಿಸ್ತಾ ಇರೋದು ತಮ್ಮ ವಿನಾಶಕ್ಕೆ ತಾವೇ ದಾರಿ ಮಾಡಿಕೊಳ್ತಾ ಇದೆ. Janardhan Reddy ನಿರಾಧಾರವಾಗಿ ಆರೋಪವನ್ನ ಮಾಡ್ತಾ ಇದ್ರು, BJP ಕೈ ಕಟ್ಟಿ ಕುಳಿತಿರೋದು ನಾಚಿಕೆಗೇಡಿನ ವಿಷಯ. ಈ ಧೋರಣೆ ಹೀಗೆ ಮುಂದುವರೆದ್ರೆ ವಾಲ್ಮೀಕಿ ಸಮುದಾಯ BJP ಗೆ ತಕ್ಕ ಪಾಠವನ್ನ ಕಲಿಸಬೇಕಾಗ್ತದೆ ಹೀಗಂತ ಗುಡುಗಿದ್ದಾರೆ. ಶ್ರೀರಾಮುಲು ಅವರು ವಾಲ್ಮೀಕಿ ಸಮುದಾಯದ ರಾಷ್ಟ್ರೀಯ ನಾಯಕ. ಈ ಸಮುದಾಯದ ಋಣ ಸಂದಾಯ ಮಾಡಬೇಕು ಎಂಬ ಆಶಯವಿದ್ರೆ ರಾಮುಲು ಅವರಿಗೆ ಅಧಿಕಾರವನ್ನ ನೀಡಿ ಅಂತ ಹೇಳಿ ಮನವಿಯನ್ನ ಮಾಡಿದ್ರು. ಇನ್ನು ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಎಂಎಂ ರಾಜು ಮಾತನಾಡಿ, ಎಸ್ಸಿ ಹಾಗೂ ಎಸ್ಟಿ ಸಮುದಾಯವು ಸದಾ ಸಹೋದರರಂತೆ ಇರ್ತಾರೆ. ಎಸ್ಟಿ ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇದ್ರೆ ಅದನ್ನ ಎಸ್ಸಿ ಸಮುದಾಯ ನೋಡಿ ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯವಿಲ್ಲ. ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು ಜೈಲಿಗೆ ಹೋದ ವ್ಯಕ್ತಿ Janardhan Reddy ಮಾತನ್ನ ಕೇಳಿ ಕೆಲ ನಾಯಕರು ಪಕ್ಷದ ಕಟ್ಟಾಳಾದ ರಾಮುಲು ಅವರಿಗೆ ಅವಮಾನವನ್ನ ಮಾಡ್ತಾ ಇರೋದು ಸರಿಯಲ್ಲ. ಈ ಕೂಡಲೇ ಶ್ರೀರಾಮುಲು ಅವರ ಬಳಿ Janardhan Reddy ಹಾಗೂ BJP ನಾಯಕರು ಕ್ಷಮೆಯಾಚಿಸಬೇಕು ಅಂತ ಅಂದ್ರು. ವಾಲ್ಮೀಕಿ ಹಾಗೂ ದಲಿತ ಸಮುದಾಯಗಳನ್ನ BJP ಸೇರಿದಂತೆ ಎಲ್ಲಾ ಪಕ್ಷಗಳು ಕಡೆಗಣಿಸ್ತಲೇ ಬಂದಿದ್ದಾರೆ. ಈ ಸಮುದಾಯದ ನಾಯಕರು ಬೆಳೆಯೋದು ಆ ಪಕ್ಷದ ನಾಯಕರಿಗೆ ಇಷ್ಟವಿದ್ದಂತಿಲ್ಲ. BJP ಶ್ರೀರಾಮುಲು ಅವರಿಗೆ ಮಾಡ್ತಾ ಇರುವ ಅನ್ಯಾಯ ನೋಡ್ಕೊಂಡು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಶ್ರೀರಾಮುಲು ಅವರ ಸಾಮರ್ಥ್ಯ ಎಲ್ಲರಿಗೂ ತಿಳಿದಿದೆ ಅಂತ ಹೇಳಿ ಮಾಜಿ ಸಚಿವರ ಪರ ವಾಲ್ಮೀಕಿ ಯುವ ಬ್ರಿಗೇಡ್ ಸದಸ್ಯ ಬ್ಯಾಟ್ ಬೀಸಿದ್ದಾರೆ.
ಯಾರೋ ಸುಳ್ಳು ಸುಳ್ಳುಗಳು ಪೊಳ್ಳು ಪೊಳ್ಳುಗಳು ಹೇಳಿದ್ದಕ್ಕೆ ನೀವು ಹಗುರವಾಗಿ ಮಾತಾಡ್ತೀರಲ್ವಾ? ಆ ಒಂದು ವೇಳೆ ಶ್ರೀರಾಮುಲು ಅವ್ರಿಗೆ ಹಿರಿಯರ ಮೇಲೆ ಗೌರವ ಇದ್ದಿದ್ರೆ, ಹಿರಿಯವ್ರ ಮೇಲೆ ಪ್ರೀತಿ ಇಲ್ಲದೆ ಇದ್ದಿದ್ರೆ, ಅವತ್ತು ನಾನೇ ಅಧಿಕಾರಕ್ಕೆ ತಂದಿದ್ದು, ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತಂದೇಳಿ ಪಟ್ಟಿಡಿದ್ರೆ ಅವತ್ತು ಯಡಿಯೂರಪ್ಪ ಅವರಲ್ಲ, ಶ್ರೀರಾಮುಲು ಅವರು ಮುಖ್ಯಮಂತ್ರಿ ಆಗಿರೋರು. ಅದನ್ನ ವಿಜಯೇಂದ್ರ ಅವರು ಕಾಣ್ಬೇಕು. ವಿಜಯೇಂದ್ರ ಅವರು ರಾಜಕಾರಣನ ಪರಿಶ್ರಮದಿಂದ, ತ್ಯಾಗದಿಂದ ಬೆವರು ಸುರಿಸಿ ಆದಿ ಬೀದಿಗಳಲ್ಲಿ ಹೋರಾಟಗಳು ಮಾಡಿ, ಪೊಲೀಸು ಇನ್ನೊಬ್ಬರ ಹತ್ರ ಬೂಟಿ ಲಾಠಿ ಏಟುಗಳು ತಿಂದು ಅವಮಾನಕ್ಕೊಳಗಾಗಿ ಅವ್ರು ರಾಜಕಾರಣಕ್ಕೆ ಬಂದವರಲ್ಲ ಮತ್ತು ರಾಜಕಾರಣದಲ್ಲಿ ಪಕ್ಷ ಕಟ್ಟಿದವರಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಹುಟ್ಟಿ ಯಾವುದೋ ಇನ್ಫ್ಲೂಯೆನ್ಸ್ ಅಲ್ಲಿ ಬಂದಂತವ್ರಿಗೆ ರಾಜಕಾರಣದ ಬೆಲೆ ಏನ್ ಗೊತ್ತು? ರಾಜಕಾರಣದ ತಿರುವು ಮತ್ತು ಅರಿವು ಅವ್ರಿಗೇನ್ ಗೊತ್ತು? ರಾಜಕಾರಣ ಮಸದ ಮೇಲಿನ ಕತ್ತಿ ಇದ್ದಂಗೆ. ಆ ಮಸದ ಮೇಲಿನ ಕತ್ತಿ ಮೇಲೆ ನಡೆದು BJP ಪಕ್ಷವನ್ನ ಸಂಘಟಿಸಿ 2 ಬಾರಿ ಅಧಿಕಾರಕ್ಕೆ ತಂದಿದ್ದಾರೆ. 2 ಬಾರಿ ಅಧಿಕಾರಕ್ಕೆ ತರಬೇಕಾದ್ರೂ ಸಹ ವಾಲ್ಮೀಕಿ ಸಮಾಜದ ಬಹುದೊಡ್ಡ ಕೊಡುಗೆ. ಒಮ್ಮೆ ಶ್ರೀರಾಮುಲು, ಎರಡನೇ ಬಾರಿ ರಮೇಶ್ ಜಾರಕಿಹೊಳಿ ಅವರು. ಎರಡೂ ಕಣ್ಣುಗಳು ಸಹ ನೀ ಕಿತ್ಕೊಳ್ಳುವಂತ ನೀಚತನದ ಪರಮಾವಧಿಗಳನ್ನು ನೀವು ಮಾಡ್ತಾ ಇದ್ರಲ್ಲ, ಇದು ನಿಮಗೆ ಸರಿನಾ?
2 ಗಂಟೆ ಇರೋ ಪ್ರೆಸ್ ಮೀಟ್ ಉಳ್ದೋಗಿರೋ
ಇದು ನ್ಯಾಯಯೋಚಿತ ಅಲ್ಲ, ಇದು ರಾಜಯೋಚಿತ ಅಲ್ಲ. ಒಂದು ಅವಕಾಶ ವಂಚಿತ ಜನಸಮುದಾಯನ ಕೇವಲ ಮತ ಬ್ಯಾಂಕ್ ಮಾಡ್ಕೊಂಡು ಶ್ರೀರಾಮನವನ್ನು ನಡ್ಕೊಳ್ತಿರ್ತಕ್ಕಂಥದ್ದನ್ನ ನಾವು ಉಗ್ರವ ಕಳಿಸ್ತೀವಿ.
2 ಗಂಟೆಗೆ ಇರೋದು ಎಲ್ಲ ಇವರೇ ಮೇಡಮ್ ಮೇಡಮ್, 2 ಗಂಟೆಗೆ ಇರೋದು, ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತಿದ್ದೀರಾ?
ಶ್ರೀರಾಮುಲು ಅಂದ್ರೆ ಒಂದು ಪಕ್ಷ ಅಲ್ಲ, ಒಂದು ಪಕ್ಷ ಅಲ್ಲ. Karnataka ದಲ್ಲಿ ಶ್ರೀರಾಮುಲು ಒಂದೇ ಒಂದು ಬ್ರಾಂಡು. ಬರೀ Karnataka ಸೀಮಿತವಾಗಿಲ್ಲ, ಪಕ್ಕದ ಆಂಧ್ರ, Karnataka, ತಮಿಳುನಾಡು, ಉತ್ತರದ ಪಂಜಾಬ್ ವರ್ಗೂ ಹೋಗಿ ಕೇಳಿದ್ರೆ ಶ್ರೀರಾಮುಲು ಬಗ್ಗೆ ಹೇಳ್ತಾರೆ. ಯುಪಿಯಲ್ಲಿ 70ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ವಾಲ್ಮೀಕಿ ಸಮಾಜ ಮತವನ್ನು ಕೊಟ್ಟಿದೆ. ಮತವನ್ನು ಕೊಟ್ಟು ಇವತ್ತು ಯುಪಿಯಲ್ಲಿ ಸರ್ಕಾರ ಏನು ರಚನೆ ಆಗಿದೆ ಅಂತ ಅದಕ್ಕೆ ವಾಲ್ಮೀಕಿ ಸಮುದಾಯದ ಬಹುದೊಡ್ಡ ಕೊಡುಗೆ ಇದೆ. ಇಡೀ ರಾಜ್ಯ, ಇಡೀ ದೇಶದಲ್ಲಿ 15% ಹೆಚ್ಚು ವಾಲ್ಮೀಕಿ ಸಮುದಾಯ ಇದೆ. ವಾಲ್ಮೀಕಿ ಸಮುದಾಯ 16ರಿಂದ 17 ಕೋಟಿ ಜನಸಂಖ್ಯೆ ಇದ್ದೀವಿ. ಇಷ್ಟು ಬಹುದೊಡ್ಡ ಸಮುದಾಯ ಇದು.